ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಕನಕಪುರ ಕತೆಗಳಿಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಮತ್ತೊಂದು ಹೊಸ ಕತೆ ನಿಮ್ಮ ಜೊತೆ. ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ಕನಕಪುರದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಶಿವನಹಳ್ಳಿಯ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜಾತ್ರೆ ಹಾಗೂ ರಥೋತ್ಸವ ಎರಡೂ ಸೊ ನಡೆದು. ಸೊ ನಾನು ಕೂಡ ಹೋಗಿದ್ದೆ. ಜಾತ್ರೆ ಮತ್ತು ರಥೋತ್ಸವ ಅದ್ಭುತವಾಗಿತ್ತು. ಜೊತೆಗೆ ಈ ವರ್ಷದ ವಿಶೇಷ ಏನು ಅಂತ ಹೇಳಿದರೆ, ಮುಂದಿನ ವರ್ಷದಿಂದ ಈಗ ಆಲ್ರೆಡಿ ದೇವಸ್ಥಾನನ ಮರುನಿರ್ಮಾಣ ಮಾಡಲಿಕ್ಕೆ, ಅಂದರೆ ನಾವೇನು ರಿನೋವೇಷನ್ ಅಂತ ಕರಿತೀವಿ, ಮರುನಿರ್ಮಾಣ ಮಾಡಲಿಕ್ಕೆ ಆಲ್ರೆಡಿ ಸೊ ದೇವಸ್ಥಾನದ ಪಕ್ಕದಲ್ಲೇ ಹೊಸದಾಗಿ ದೇವಸ್ಥಾನಕ್ಕೆ ಏನೇನು ಬೇಕು ಕಂಬಗಳು, ಹೊಸ ಮೂರ್ತಿಗಳು ಇದನ್ನೆಲ್ಲ ಮಾಡ್ತಿದ್ದಾರೆ. ಮೂಲ ವಿಗ್ರಹ ಹಾಗೇ ಇರುತ್ತೆ, ಮೂಲ ವಿಗ್ರಹಕ್ಕೆ ಯಾವುದೇ ಏನು ಬದಲಾವಣೆ ಇಲ್ಲ, ಮೂಲ ವಿಗ್ರಹ ಹಾಗೇ ಇರುತ್ತೆ. ಆದರೆ ದೇವಸ್ಥಾನದ ಹೊರಾಂಗಣ ಹಾಗೆ ಸೊ ಮಿಕ್ಕಿದ್ದೆಲ್ಲ ಮಾಡ್ತಾ ಇದ್ದಾರೆ. ಅದ್ಭುತವಾಗಿ ಕೆಲಸ ಕೂಡ ನಡೀತಾ ಇತ್ತು. ನಾವು ಜಾತ್ರೆಗೆ ಹೋದೋ, ಜಾತ್ರೆಯಲ್ಲಿ ಮಾಮೂಲಿ ಇರುತ್ತಲ್ಲ ಜಾತ್ರೆಯಲ್ಲಿ, ಸೊ ಜಾತ್ರೆಗೆಲ್ಲಿ ಏನೇನು ಬೇಕು ಅದನ್ನು ತೊಗೊಂಡು ಅಲ್ಲೇ ಸ್ವಾಮಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದನ ತೊಗೊಂಡು ಜಾತ್ರೆಲಿ ಹಾಗೆ ಒಂದು ಸುತ್ತ ಸುತ್ತಾಡಿ ಆ ಆ ಒಂದು ಏನು ದೈವಿಕ ಭಾವನೆ ಬೇರೆ. ಸೊ ನೀವು ಅಷ್ಟೇ ಈ ಮಾಲು ಅದು ಇದು ಎಲ್ಲ ಹೋಗಿ ತಪ್ಪಿಲ್ಲ, ಆದರೆ ಸೊ ನಿಮ್ಮ ಮಕ್ಕಳನ್ನು ಈಗ ಜಾತ್ರೆ, ಸೊ ಈಗ ಹಬ್ಬಗಳು ಕರ್ಕೊ ಹೋಗಿ ಅದರಲ್ಲಿ ಒಂದು ಅದು ಅದೊಂದು ದೈವಿಕ ಭಾವದ ಜೊತೆಗೆ ಸೊ ಸಮಾಜದ ಜೊತೆ ಬೆರೆಯಲಿಕ್ಕೂ ಅನುಕೂಲ ಆಗುತ್ತೆ. ಸೊ ಇದೇನಪ್ಪ ವಿಡಿಯೋ ಕೊನೆಯಲ್ಲಿ ಸೊ ಯಾವುದೋ ರೇಷ್ಮೆ ತೋಟ ತೋರಿಸ್ತಿದ್ದಾನೆ ಅಂತ ಅನ್ಕೋಬೇಡಿ. ಸೊ ಇದು ನಮ್ಮ ಸ್ನೇಹಿತರು ಹೊಸದಾಗಿ ರೇಷ್ಮೆ ಕಡ್ಡಿಗಳನ್ನ ನಾಟಿ ಮಾಡಿ ಆ ಸಸಿಗಳನ್ನ ಮಾರಾಟ ಮಾಡ್ತಿದ್ದಾರೆ. ನೀವು ಯಾರಾದರೂ ಹೊಸದಾಗಿ ರೇಷ್ಮೆ ತೋಟ ಮಾಡಬೇಕು ಅಂತ ಇದ್ದರೆ ಸೊ ಖಂಡಿತ ನೀವು ಈ ಕೊನೆಯಲ್ಲಿ ಕೊಡುವಂಥ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಸೊ ಅದು ಇದು. ಸೊ ಎಲ್ರಿಗೂ.